ಹಾಯ್, ಹಲೋ, ನಮಸ್ಕಾರ. Welcome back to another video. ನೀವು ನೋಡ್ತಾ ಇದ್ದೀರಾ Latha Raghu vlogs in Kannada YouTube channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ಥರ ಶಾಪಿಂಗ್, ಸ್ಯಾರಿನ ನಾನು ಯಾವುದು ತೊಗೊತೀನಿ ಅಂತ ನೋಡೋಣ. ನಾನು ಮನೆ ಕೆಲಸ ಮುಗಿಸಿ ನನ್ನ ಹಸ್ಬೆಂಡ್ ಹತ್ರ ಶಾಪಿಂಗ್ ಜಾಬ್ ಮಾಡುವಂಥ ಪ್ಲೇಸ್ಗೆ ಎಮ್ ಜಿ ರೋಡಿಗೆ ಬಿಡಿಸ್ಕೊತಾ ಇದ್ದೀನಿ. ತುಮಕೂರು ಹತ್ರ ಡ್ರಾಪ್ ಮಾಡಿಸ್ಕೊತಾ ಇದ್ದೀನಿ. ಅಲ್ಲಿಗೇ ನನ್ನ ಮಮ್ಮಿ ಮತ್ತು ನನ್ನ ತಂಗಿ ಬರ್ತಾರೆ. ಬನ್ನಿ, ಶಾಪಿಂಗ್ ಮಾಲಲ್ಲಿ ಏನಾಯಿತು ಅಂತ ನೋಡೋಣ.
ಕೆಳಗಡೆ ನೋಡು, ಅದು ಕೆಳಗಡೆ ಗ್ರೀನ್ ಐತಲ್ಲ ಕೊಡು.
ಹ್ಮ್.
ನಾಲ್ಕುದು.
ಹಿಡ್ಕೊಮ್ಮ ಹಂಗೆ. ಆನ್ ಮಾಡಿದ್ದೀನಿ. ತಗೋ, ಅದ್ರಲ್ಲಿ ಇಟ್ಕೊಡ್ತಾರೆ.
ನಮಗೆಲ್ಲ ಸ್ಯಾರಿ ಶಾಪಿಂಗ್ ಮಾಡಿದ್ದಾದಮೇಲೆ ನಾವು ಕಿಡ್ಸ್ಗೆ ಮತ್ತು ಕ್ಲಾತ್ಸ್ನ ಪರ್ಚೇಸ್ ಮಾಡೋಕ್ಕೆ ಅಂತ ತರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರಲ್ಲಿ ಇದು ಸಿಲ್ಕ್ ಸ್ಯಾರಿ ಕಲೆಕ್ಷನ್ ಇರೋದು, ಕಿಡ್ಸ್ದು ತರ್ಡ್ ಫ್ಲೋರಲ್ಲಿರೋದು. ಈಗ ನನ್ನ ತಂಗಿ ಮಗುಗೆ ಅವಳು ನೋಡ್ತಾ ಇದ್ದಾಳೆ ಬಟ್ಟೆನ. ನಾವು ವೀಡಿಯೋಸ್ ಮಾಡೋದನ್ನ ನೋಡಿ ನೋಡಿ ಇಲ್ಲಿ ಕೌಂಟ್ರಲ್ಲಿ ಇದ್ದಾರಲ್ಲ ಅವರು, ಈ ಹುಡುಗ ಕೇಳಿದ್ರು, ಏನು ಯೂಟ್ಯೂಬ್ ಚಾನಲ್ ಯಾವುದು, ಸಬ್ಸ್ಕ್ರೈಬ್ ಮಾಡ್ಕೊತೀವಿ ಅಂತ ಎಲ್ಲ ಹೇಳಿದ್ದಾರೆ. ನೋಡೋಣ, ನನಗಂತೂ ತುಂಬ ಖುಷಿ ಆಯಿತು.
ಇದೆ ಇದೆ ಹೋಯ್ತಾನೆ.
ಚಾನಲ್ ಹೆಸರೆಲ್ಲ ಬರ್ಸ್ಕೊಂಡು ಅವರು ಸಬ್ಸ್ಕ್ರೈಬ್ ಮಾಡ್ಕೋತೀವಿ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಆ ವಿ ಈ ವಿಡಿಯೋ ಅವ್ರನ್ನ ನೋಡ್ತಾ ಇದ್ದರೆ ಅವ್ರಿಗೆ ಇಲ್ಲಿಂದನೇ ಒಂದು thanks. ನಾನು ಅವ್ರ ಹೆಸರು ಕೇಳೋದು ಮರ್ತೋಗ್ಬಿಟ್ಟೆ. ನೀವು ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಹೆಸರು ಏನು ಅಂತ ಹೇಳಿ. ಈ ಬ್ಲೂ ಕಲರ್ ಮತ್ತು ಆರೆಂಜ್ ಕಲರ್ ಡ್ರೆಸ್ನ ನನ್ನ ತಂಗಿ ಪಾಪುಗೆ ಅವಳು ಪರ್ಚೇಸ್ ಮಾಡಿದ್ಲು. ನೋಡಿರಿ, ನಾನು ಈ ಕಲರ್ ಶರ್ಟ್ನ ಇಷ್ಟಪಟ್ಟಿದ್ದೆ ಚಂದುಗೆ.
ಎರಡು ತಂತೀನಿ ಕಣ್ಣ.
ಕ್ರೀಮ್ ಮತ್ತು ಟ್ರಯಾಂಗಲ್ ಶೇಪಲ್ಲಿ ಡಿಸೈನ್ ಇದೆಯಲ್ಲ, ಬಟ್ ಅದು ಸೈಜು ಅವನಿಗೆ ಆಗಲಿಲ್ಲ.
ಹ್ಮ್. ಏ, ಯಾವ ಸೀರೆ ಇದು?
ಅದಕ್ಕೆ ಅದು ಬಿಟ್ಟು ಬೇರೆ ತೊಗೊಂಬಂದಿದ್ದೀನಿ.
ಯಾವ ಥರದ್ದು?
ತೋರಿಸ್ತೀನಿ ಮನೇಲಿ ಯಾವ್ದು ತಂದಿದ್ದೀನಿ ಅಂತ. ನೆಕ್ಸ್ಟು ನನ್ನ ಮಗಳಿಗೆ ಶಾಪಿಂಗ್ ಮಾಡ್ತಾಯಿದ್ದೀವಿ.
ನನ್ನ ಮಗಳಿಗೆ ಸಿಲ್ಕ್
ಕಂಫರ್ಟಬಲ್ ಆಗೈತಿ.
ಹಿಂಗೆ ಇಟ್ಕೊಂಡು ಹಾಕೊಳ್ಳಿ.
ಲೆಹೆಂಗಾ ತಗೋ ಅಂತ ನನ್ನ ತಂಗಿ ಹೇಳ್ತಾ ಇದ್ಲು. ಬಟ್ ಅವಳ ಹತ್ರ ಸಿಲ್ಕ್ ಲೆಹೆಂಗಾ ಎಲ್ಲ ಜಾಸ್ತಿ ಇತ್ತು. ಆದರೆ ಹೊಸ ಥರ ಸಿಲ್ಕ್ ಸೆ ಲೆಹೆಂಗಾ ಇದ್ದಿದ್ದರೆ ನಾನು ಡೆಫಿನೆಟ್ಲಿ ಪರ್ಚೇಸ್ ಮಾಡ್ತಿದ್ದೆ.
ನೈಟಲ್ಲಿ
ಬಟ್ ಡಿಸೈನ್ ಯಾವುದೂ ಚೆನ್ನಾಗಿರಲಿಲ್ಲ. ಅದಕ್ಕೆ ನಾನು ಫ್ಯಾನ್ಸಿಲೇ ಕ್ರಾಪ್ ಟಾಪ್ ನೋಡ್ತಾ ಇದ್ದೀನಿ. ಒಂದು ಇಷ್ಟ ಆಗಿದೆ ನನಗೆ, ಅದನ್ನು ಯಾವುದು ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ಈ ಸಿಲ್ಕ್ ಲೆಹೆಂಗಾ ತಗೊಳ್ಳೆ. ಬೇಡ ನನಗೆ, ಇದು ಚೆನ್ನಾಗಿದೆ. ಕೇಳ್ಬೇಕ್ರಮ್ಮ. ಆಯ್ತು, ತಗೋ.
ಹೇಳು.
ಮಾಡ್ತೀನಿ.
ಸಾಕಿದೆ.
ಚೆನ್ನಾಗಿದೆ. ಹ್ಞೂ. ಇದು ಮಮ್ಮಿ.
ಮಕ್ಕಳಿಗೆಲ್ಲ ಶಾಪ್ ಮಾಡಿದ್ದಾದಮೇಲೆ ನಾವು ಡೈಲಿ ವೇರ್ ಸ್ಯಾರಿನ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಈಗ ಅಕ್ಕ ಫೋನ್ ಮಾಡಿದ್ರು, ಬರ್ತಿದ್ದೀನಿ ನಾನು ಅಂತ. ಅಕ್ಕನೂ ಮತ್ತು ಅಕ್ಕನ ಪಾಪುನೂ ಈಗ ಬರ್ತಾ ಇದ್ದಾರೆ.
ಇದು ಏಟ್ ಹಂಡ್ರೆಡ್. ಚೆನ್ನಾಗೈತೆ ಇದು. ಒಂದೂವರೆ.
ಅಮ್ಮ ಈ ಸಿಲ್ಕ್ ಸ್ಯಾರಿ ಬೇಕು ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದಾರೆ. ಇದರ ಪ್ರೈಸು ಏಯ್ಟ್ ಫಿಫ್ಟಿ ಇರಬೇಕು.
ಈಗ ನಾನು ನನ್ನ ಹಸ್ಬೆಂಡ್ ಡೈಲಿ ವೇರ್ ಸ್ಯಾರಿ ನೋಡ್ತಾ ಇದ್ದೀನಿ.
ಟೂ ಹಂಡ್ರೆಡ್ ಇದೆ. ಕಲರ್ಸ್ ಆಯ್ತಾ? ಇಲ್ಲಿರೋದು ಕೊಡಿ. ಅದಲ್ಲ, ಅದ್ರ ಮೇಲಿರೋದು. ಹ್ಮ್
ಈಗ ಅಕ್ಕನೂ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾಳೆ.
ಸ್ಕೂಲ್ ಮುಗೀತಾ ಅಂದೆ.
ಅಕ್ಕ ಮತ್ತು ಮನೋಜ್ ಬಂದರು ಇವಾಗ ತಾನೇ ಜಸ್ಟ್.
ಏನ್ ಮಾಡಿದ್ರು ಸ್ಕೂಲಲ್ಲಿ? ಬಾಯ್ಲಿ, ಸ್ಕೂಲಲ್ಲಿ ಏನ್ ಮಾಡಿದ್ರು?
ತೆಗೆಸ್ತೆ ತೆಗೆಸ್ತೆ.
ಹಾ, ಊಟ ಮಾಡ್ಕೊಂಬಂದ?
ಸ್ಕೂಲಲ್ಲೇ.
ಸ್ಕೂಲಲ್ಲೇ ಮಾಡ್ದ? ತಿಂಡಿನಾ?
ಈಗ ಮತ್ತೆ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ.
ತಿಂಡಿ ಏನ್ ಮಾಡಿದೆ?
ಅಕ್ಕ ಶಾಪಿಂಗ್ ಮಾಡಬೇಕು ಸಿಲ್ಕ್ ಸ್ಯಾರಿ ಅಂತ ಹೇಳಿದ್ಲು, ಅದಕ್ಕೆ ಹೋಗ್ತಾ ಇದ್ದೀವಿ.
ಈರುಳ್ಳಿ ಪಲಾವ್. ನೀನೇನ್ ಮಾಡಿದೆ? ನಾನು ಆಮೇಲೆ ಮಾಡ್ತೀನಿ. ಮನೋಜ್, ಹಾಯ್ ಮಾಡಪ್ಪ. ಫ್ರೆಂಡ್ಸಿಗೆ ಹಾಯ್ ಮಾಡು. ಇಲ್ಲಿ ಇದ್ರಲ್ಲಿ ಹಾಯ್ ಫ್ರೆಂಡ್ಸ್ ಅಂದಲ್ಲ ಅವಾಗ್ಲೇ.
Hi friends.
ಊಟ ಮಾಡಿದ್ರ ಎಲ್ಲ?
ಏನಕ್ಕೆ ಬಂದಿರೋದಪ್ಪ ನಾವು?
ಸ್ಯಾರಿ ಪರ್ಚೇಸ್ ಮಾಡಕ್ ಬಂದಿದೀವಿ ಅಂತ ಹೇಳು.
ಏನು ಇಷ್ಟ ಆಗ್ಲಿಲ್ಲಪ್ಪ ನನಗೆ.
I I
hmm friends, welcome back to
hi friends. Welcome back to my life
my ಲತ್ ಹ್ಮ್ vlog.
Vlog.
ಈ ಕಲರ್ ಸೀರೆ
ಇದು ಚೆನ್ನಾಗೈತೆ ತಗೋ.
ನೋಡ್ಲತ್ತ, ಈಗ ಒಂದು ಫೈನಲ್ ಮಾಡ್ಬಿಡೆ. ಇದು ಇದಕ್ಕೂ ಇದಕ್ಕೂ ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ. ಹೇಳ್ತಾನೆ ಬಿಡು. ಇದು ಮುನ್ನೂರು ರೂಪಾಯಿ ವೇಸ್ಟ್.
ನಾನು ನೋಡಿಲ್ಲ.
ಏನ್ ಮಾಡ್ತೀರಾ?
ಯೂಟ್ಯೂಬ್.
ಹೌದಾ?
ನಾನು ಶಾಪಿಂಗ್ ಮುಗಿಸ್ಕೊಂಡು ನಾನೊಂದು ಬ್ಲೌಸ್ ಸ್ಟಿಚಿಂಗ್ಗೆ ಅಂತ ಕೊಟ್ಟಿದ್ದೆ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ, ಇಲ್ಲಿ ಎಮ್ ಜಿ ರೋಡಲ್ಲಿ ಚಾಯ್ಸ್ ಫ್ಯಾಷನ್ ಪಾಯಿಂಟ್ ಅಂತ ಒಂದು ಬ್ಲೌಸ್ ಸ್ಟಿಚಿಂಗ್ ಶಾಪ್ ಇದೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಎಲ್ಲ ಅವ್ರು ಸ್ಟಿಚ್ ಮಾಡಿ ಕೊಡ್ತಾರೆ.
ಆಮೇಲೆ ಬ್ಯಾಕ್ ಸೈಡ್ ಚೆನ್ನಾಗಿದೆ ಅಲ್ವಾ?
ಹ್ಮ್ ಹ್ಮ್ ಎಲ್ಲ ಚೆನ್ನಾಗಿ.
ನೀವು ಹೇಳ್ದಂಗೆ ಬಂದಿದೆ ಅಲ್ವಾ? ಹ್ಮ್.
ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಅಮ್ಮಾರೆಲ್ಲ ಊರಿಗೆ ಹೋದರು. ನಾನು ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿದ್ದೆ, ಅವರು ಅವ್ರನ್ನ ಪಿಕ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ.
ಚಂದು ಬಾಯಿಲಿ, ಚಿಕ್ಕಿ ನಿನ್ಗೇನೋ ಕಳಿಸಿದ್ದಾಳೆ. ಇಲ್ಲ, ಶಾಪಿಂಗ್. ಪುರಿ ಚಾಕ್ಲೇಟ್.
Thank you, Chikki.
ಏನೇನು ಶಾಪಿಂಗ್ ಮಾಡ್ಕೊಂಬಂದೆ ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ, ಬನ್ನಿ ನೋಡೋಣ. ಫಸ್ಟು ನನ್ನ ಸ್ಯಾರಿ. ನಾನು ಈ ಸ್ಯಾರಿ ತೊಗೊಂಡಿದ್ದೀನಿ ದೇವ್ರಿಗೆ ಉಡ್ಸೋಕ್ಕೆ ಅಂತ. ನೋಡಿ, ಕ್ರೀಮ್ ಕಲರ್ ಸ್ಯಾರಿ ಮತ್ತು ಗ್ರೀನ್ ಕಲರ್ ಬಾರ್ಡರ್ ಇರುವಂಥ ಸ್ಯಾರಿ ಇದು. ಈ ಸ್ಯಾರಿ ಪ್ರೈಸ್ ಬಂದು two thousand three hundred. Next ಇದು ಪೂರ್ವಿ ಡ್ರೆಸ್ಸು. ನೀವಲ್ಲೇ ನೋಡಿರ್ತೀರ, ತೋರಿಸಿದ್ದೀನಿ ವೀಡಿಯೋದಲ್ಲಿ ನಾನು. ಕ್ರಾಪ್ ಟಾಪ್ ತೊಗೊಂಡಿದ್ದೀನಿ, ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಇರುವಂಥ ಕ್ರಾಪ್ ಟಾಪ್. ಇದು ದುಪ್ಪಟ್ಟ. ಇದರ ಪ್ರೈಸ್ ಬಂದು two thousand three hundred. Next ನನ್ನ ಮಗನಿಗೆ ಶರ್ಟ್ ಒಂದಿದು. ಅವನ ಹತ್ರ ಪ್ಯಾಂಟ್ಸ್ ಇತ್ತು, ಅದಕ್ಕೆ ನಾನು ಎರಡು ಶರ್ಟ್ ಎರಡು ಶರ್ಟನ್ನೇ ತೊಗೊಂಡಿದ್ದೀನಿ. ಇದು ಫೋರ್ ಹಂಡ್ರೆಡ್ ಶರ್ಟ್ ಪ್ರೈಸ್ ಬಂದು. ಇದು ಟೀ ಶರ್ಟ್ ವಿತ್ ಬ್ಲೇಸರ್ ಇದೆ ಇದಕ್ಕೆ. ಇದ್ರ ಪ್ರೈಸ್ ಬಂದು nine hundred ninety five rupees. ಇದ್ರ ಪ್ರೈಸ್ ಬಂದು ನೈನ್ ನೈಂಟಿ ಫೈವ್.
ನೆಕ್ಸ್ಟ್ ನಾನು ಡೈಲಿ ವೇರ್ ಸ್ಯಾರಿ ತೊಗೊಂಡಿದ್ದೀನಿ. ಈ ಸ್ಯಾರಿ ಪೂರ್ತಿ ಇದೇ ಥರನೇ ಇರೋದು, ಪ್ರಿಂಟ್ ಇರುವಂಥ ಸ್ಯಾರಿ. ಇದ್ರ ಪ್ರೈಸ್ ಬಂದು ತ್ರೀ ಫಿಫ್ಟಿ. ಇನ್ನೊಂದು ಈ ಸ್ಯಾರಿ, ಇದು ಡೈಲಿ ವೇರ್ ಸ್ಯಾರೀಸ್ ನಾನು ತೊಗೊಂಡಿರೋದು. ಇದು ಟೂ ಫಿಫ್ಟಿ ಇದ್ರ ಪ್ರೈಸ್ ಬಂದು. ನೆಕ್ಸ್ಟ್ ಈ ಸ್ಯಾರಿ ಈ ಸ್ಯಾರಿ ಪ್ರೈಸ್ ಬಂದು ಇದು ಟೂ ಫಿಫ್ಟಿ ಅನಿಸುತ್ತೆ. ಪ್ರೈಸ್ ಆಗಿಲ್ಲ ಇದರಲ್ಲಿ, ಇದು ಟೂ ಫಿಫ್ಟಿ ಇರಬೇಕು.